Hi hello viewers, welcome back to the channel. ಇವತ್ತು ಶುಕ್ರವಾರ ಬೆಳಗ್ಗೆ ರಂಗೋಲಿ, ಸುಂದರವಾಗಿರೋ ಒಂದು ಕಲರ್ ರಂಗೋಲಿ ಜೊತೆಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ಫ್ಯಾಮಿಲಿ ಮೆಂಬರ್ ಒಬ್ಬರು ನಿಮಗೆ welcome ಮಾಡ್ತಾರೆ. ನೋಡಿ ಬಂದರು ಮೇಡಮ್. ಮೇಡಮ್ಗೆ ಬೆಳಕಾಯಿತು, ಬಾಗಿಲು ತೆಗೆದಿದ್ದೀವಿ, ಹೊರಗಡೆ ಸುತ್ತಕ್ಕೆ ಹೋಗಬೇಕು. ಖುಷಿ ಅವ್ರಿಗೆ. ಬೆಲ್ಟ್ ಹಾಕ್ಕೊಂಡು ಹೊರಗಡೆ ಕರ್ಕೊಂಡು ಹೋದರೆ ಮನೆಗೆ ಬರಲ್ಲ ಅಂತಾರೆ. ಎಷ್ಟು ಬಾ ಅಮ್ಮ ಹೋಗೋಣ ಅಂದರೆ ನಾನು ಈ ಕಡೆ ಶೂಟಿಂಗ್ ಮಾಡೋ ಅಷ್ಟರಲ್ಲಿ ಆ ಕಡೆ ಎಸ್ಕೇಪ್ ಆಗಿಬಿಡ್ತಾರೆ. ಅದಕ್ಕೇ ಎತ್ಕೊಂಡ್ಬಿಟ್ಟೆ ಹುಷಾರಾಗಿ. ಶೂಟಿಂಗ್ ಮಾಡ್ತಾ ಇರಬೇಕಾದ್ರೆ ಹೊರ್ಟೋಗ್ಬಿಡ್ತಾಳೆ 2 ಸೆಕೆಂಡಲ್ಲಿ. ಆಮೇಲೆ ನೋಡಿ ಇವಾಗ ಕೂರಿಸಿದ್ದೀನಿ. ಇವಳಿಗೆ ಇವಾಗ ಬ್ರೇಕ್ಫಾಸ್ಟ್ ಕೊಡಬೇಕು. ಇವಳಿಗೆ ತರಕಾರಿ, ಆಮೇಲೆ ಸ್ವಲ್ಪ ಕಿಚಡಿ, ಅಂದರೆ ಹೆಸರುಬೇಳೆ, ಸ್ವಲ್ಪ ಹೆಸರುಬೇಳೆ, ಒಂದು ಸ್ವಲ್ಪ ಅಕ್ಕಿನ ಬೇಯಿಸ್ಬಿಟ್ಟು ತರಕಾರಿ ಹಾಕಿ ಬೇಯಿಸಿ ಕೊಡೋದು. ನಾನ್ ವೆಜ್ ಕೊಡೋರು ಮೊಟ್ಟೆ, ಚಿಕನ್ನು ಅದೆಲ್ಲನೂ ಕೊಡ್ತಾರೆ. ಮತ್ತು ನಾವು ಅದೆಲ್ಲ ಮಾಡೋ ಹಾಗಿಲ್ವಲ್ಲ, ಅದಕ್ಕೆ ಕುತ್ಕೊಂಡಿರ್ತಾಳೆ ನೋಡಿ. ಹೀಗೆ ಅವಳನ್ನ ಮಾತಾಡಿಸ್ತಾ ಇದ್ದೀನಿ. ಹೊರಗಡೆ ಹೋಗ್ಬೇಕಮ್ಮ ಅಂತ ಅಂದರೆ ತಲೆ ಹಂಗೆ ಟಿಂಗ್ ಟಾಂಗ್ ಅಂತ ತಿರುಗಿಸ್ತಾ ಇರ್ತಾಳೆ. ಆ ಕಡೆ ಒಂದು ಸಾರಿ ಈ ಕಡೆ ಒಂದು ಸಾರಿ ತಲೆನ ತಿರುಗಿಸ್ತಾ ಇರ್ತಾಳೆ. ಎಲ್ಲ ಅರ್ಥ ಆಗುತ್ತೆ. ತುಂಬ ತುಂಬ ಬುದ್ಧಿವಂತೆ ಇದ್ದಾಳಂದರೆ ಸಖತ್ ಬುದ್ಧಿವಂತೆ. ಇದೇನು ಬಿಡು ನಾಯಿ ಮರಿ ಅನ್ಕೋಬೋದು. ನೋಡಿರಿ ಕೋಪ ಅವಳಿಗೆ, ಹೊರಗೆ ಕರ್ಕೊಂಡು ಹೋಗಲ್ವಲ್ಲ, ಶೂಟಿಂಗ್ ಮಾಡಬಾರ್ದು, ವೀಡಿಯೋ ಮಾಡಬಾರ್ದು, ಕೋಪ ಬರುತ್ತೆ. ಅದರ ಜೊತೆಗೆ ಅವಳಿಗೆ ಫುಡ್ನು ಕೊಟ್ಬಿಟ್ಟೆ. ಫಸ್ಟ್ ಅವಳಿಗೆ ಫುಡ್ ಕೊಟ್ಬಿಡ್ತೀನಿ ನಾನು ಎದ್ದ ತಕ್ಷಣ. ಆಮೇಲೆ ನಾನು ಟೀ ಮಾಡ್ಕೊಳ್ಳೋದು ಮತ್ತು ಮನೆ ಕ್ಲೀನಿಂಗ್ ಮಾಡೋದು ಮಾಡ್ತಾಯಿರ್ತೀನಿ. ಕಸ ಗುಡಿಸಿದ್ದಾಯಿತು. ಶುಕ್ರವಾರ ಬೆಳಗ್ಗೆ ಅಲ್ವಾ, ಅದಕ್ಕೆ ಸ್ವಲ್ಪ ನೆಲ ಒರೆಸ್ಬಿಡೋಣ, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ ಅಂತ. ಇವಳು ಇವಾಗ ರೂಮಲ್ಲಿ ಹೋಗ್ತಾಳೆ. ಅವಳು ಏನೂ ಡಿಸ್ಟರ್ಬ್ ಮಾಡಲ್ಲ ರೀ, ನಮ್ಗೆ ಏನೇನೂ ತೊಂದರೆ ಕೊಡಲ್ಲ. ಅವಳಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಪೂಜೆ ಮಾಡ್ತಾಯಿದ್ರು ಅವಳೇನು ಡಿಸ್ಟರ್ಬ್ ಮಾಡಲ್ಲ. ಹೋಗಿ ರೂಮಲ್ಲಿ ಸುಮ್ಮನೆ ಮಲ್ಕೊಳ್ತಾಳೆ. ಒಂದು ಕಡೆ ಒಟ್ಟಿನಲ್ಲಿ ಒಂದು ಮೂಲೆಯಲ್ಲಿ ಮಲ್ಕೊಂಡ್ಬಿಡ್ತಾಳೆ. ಅವಳಿಗೆ ಟೈಮ್ ಕರೆಕ್ಟಾಗಿ 2 ಟೈಮ್ ಊಟ ಕೊಟ್ಬಿಟ್ಟು ಒಂದು ಸರ್ತಿ 2 ಸರ್ತಿ ದಿನಕ್ಕೆ ವಾಕಿಂಗ್ ಕರ್ಕೊಂಡು ಹೋದರೆ ಏನೇನು ತರಲೆ ಮಾಡಲ್ಲ, ಗಲಾಟೆ ಮಾಡಲ್ಲ. ಒಂದು ಮಕ್ಕಳಿದ್ದಾರೆ ಮನೆಯಲ್ಲಿ ಅಂದರೆ ಎಷ್ಟು ತೀಟೆ ಮಾಡ್ತಾರೆ, ತರಲೆ ಮಾಡ್ತಾರೆ ಗೊತ್ತಾ? ಒಂದು ಸಾಮಾನು ಆ ಕಡೆಯಿಂದ ಈ ಕಡೆ ಅದು ಇರಲ್ಲ, ಒಂದು ಏನು ಡೈನಿಂಗ್ ಟೇಬಲ್ ಮೇಲಿರೋ ಐಟಮ್ಗಳಿರಲ್ಲ, ಏನು ಒಂದು ಪೆನ್ ಇರಲ್ಲ, ಪೆನ್ಸಿಲ್ ಇರಲ್ಲ. ಮನೆ ತುಂಬ ಎಲ್ಲ ಸಾಮಾನುಗಳ್ನ ಕಿತ್ತಾಕ್ತಾರೆ. 2 ವರ್ಷ, 3 ವರ್ಷ, 4 ವರ್ಷ ಮಕ್ಕಳು, 5 ವರ್ಷ, 6 ವರ್ಷ ಮಕ್ಕಳು. ಆ ಚಿಕ್ಕ ಚಿಕ್ಕ ಮಕ್ಕಳನ್ನ ಹಿಡಿಯೋದು ಕಷ್ಟ. ಆದರೆ ನಮ್ಮ ಇಶಾನಿ 8 ತಿಂಗಳ ಮಗು, ನಮಗೆ ತುಂಬ ಆಶ್ಚರ್ಯ ಆಗುತ್ತೆ. ಮಾತು ಅರ್ಥ ಆಗುತ್ತೆ, ಬೈಯೋದು ಅರ್ಥ ಆಗುತ್ತೆ, ಪ್ರೀತಿ ಮಾಡೋದು ಅರ್ಥ ಆಗುತ್ತೆ. ಎಷ್ಟನ ನಮ್ಮ ಮನೆಯವ್ರು ಬೈಲಿ, ಅವಳಿಗೆ ಗದರಿಸ್ಲಿ, ಜೋರು ಮಾಡಲಿ, ಮತ್ತು ನಮ್ಮ ಮನೆಯವ್ರ ಹತ್ರನೇ ಹೋಗ್ತಾಳೆ. ನಾನು ಎಷ್ಟು ಪ್ರೀತಿ ಮಾಡಿ ಮುದ್ದು ಮಾಡಿ ಎತ್ಕೊಂಡು ಮುದ್ದು ಮಾಡಿದ್ರು ನನ್ನ ಹತ್ರ ಬರೋದು ಕಡಿಮೆ. ಅಂದರೆ ನನ್ನ ಹತ್ರ ಬರ್ತಾಳೆ, ನಮ್ಮ ಮನೆಯವರಿದ್ದಾಗ ಅವ್ರ ಹತ್ರನೇ ಹೋಗ್ತಾಳೆ, ಅವ್ರ ಪಕ್ಕನೇ ದಿವಾನ ಮೇಲೆ ಮಲ್ಕೊಳ್ತಾಳೆ, ಅವ್ರ ಕಾಲು ಹತ್ರನೇ ಮಲ್ಕೊಳ್ತಾಳೆ. ಅದಕ್ಕೆ ನಮ್ಮ ಮನೆಯವ್ರಿಗೆ ರೇಗಿಸ್ತೀನಿ, ನೀವೇನಪ್ಪ ದೊಡ್ಡ ಹೀರೋನ, ಏನು ದೊಡ್ಡ ಪಡೆಯಪ್ಪನ ನೀವು, ನಿಮ್ಮನ್ನು ಕಂಡ್ರೆ ಅಷ್ಟೊಂದು ಅವಳಿಗೆ ಪ್ರೀತಿ ಇದೆ, ಅಷ್ಟು ಗದರಿಸಿದ್ರು ನಾನಿಷ್ಟು ಮುದ್ದು ಮಾಡಿದ್ರು ನನ್ನ ಹತ್ರ ಬರಲ್ಲ ಅಂತ ಹೇಳಿ ಅವ್ರಿಗೆ ರೇಗಿಸ್ತಾ ಇರ್ತೀನಿ.
ಇದೇ ಥರ ನೋಡಿ ನಮ್ಮ ಮನೆಯಲ್ಲಿ ಇದೊಂದು ಕಾಮಿಡಿ ಇದೆ ಅಂತ ನಮ್ಮ ಮನೆಯಲ್ಲಿ ನಮಗೆ ಟೈಮ್ ಹೋಗೋದು ಗೊತ್ತಾಗಲ್ಲ. ಆಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಧೂಪ ಮತ್ತು ಸ್ತೋತ್ರಗಳು ಹೇಳ್ಕೊಂಡು ಪೂಜೆ ಮಾಡಿ ಒಂದು ಶಾಂತಿ, ಒಂದು ನೆಮ್ಮದಿ ಅನ್ನೋದಿರುತ್ತೆ ಮನಸ್ಸಿಗೆ ಅಂತ ಹೇಳ್ತೀನಿ. ಮತ್ತು ಡೈಲಿ ರುಟೀನ್ ಕೆಲಸಗಳು, ಮನೆ ಕ್ಲೀನಂತೂ ಮಾಡಲೇಬೇಕಲ್ಲ. ದೊಡ್ಡ ಮನೆ ಇದೆ, 2 BHK ಹಾಲು ಎಲ್ಲನೂ ಕ್ಲೀನಾಗಿ ಒರೆಸ್ಕೊಳ್ಳೋದು, ಕ್ಲೀನಾಗಿ ಇಟ್ಕೊಳ್ಳೋದು, ನೀಟಾಗಿ ಇಟ್ಕೊಂಡ್ರೆ ನಮಗೂ ಒಂದು ಖುಷಿ ಇರುತ್ತೆ. ಮನೆಗೆ ಒಂದು ಒಳ್ಳೆಯ ಒಂದು ಗುಡ್ ವೈಬ್ಸ್, ಪ್ರಾಸ್ಪೆರಿಟಿ ಬರುತ್ತೆ. ಒಂದು ಏನಂದರೆ ನಮಗೂ ಖುಷಿ ಇರುತ್ತೆ, ಅಲ್ದಲೇ ಒಂದು ಮಹಾಲಕ್ಷ್ಮಿ ಮನೆಯಲ್ಲಿ ಆಗಮನ ಕೂಡ ಇರುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಹೀಗೇ ಕೆಲವೊಬ್ರು ಅಂದ್ಕೊಳ್ತಾರೆ, ಅಯ್ಯೋ ದೊಡ್ಡ ಮನೆ ಆದರೆ ನಿಮಗೆ ಕೆಲಸದವ್ರು ಬೇಕಲ್ವಾ, ಕೆಲಸ ಮಾಡೋಕ್ಕೆ ನಿಮಗೆ ಹೇಗೆ ಮಾಡ್ಕೊಳ್ತೀರಾ, ಆ ಥರ ಎಲ್ಲ ಏನಾದರೂ ಒಂದು ಮಾತಾಡ್ತಾ ಇರ್ತಾರೆ. ಕೊಂಕು ಮಾತು ಡೊಂಕು ಮಾತು ಅಂತಾರಲ್ಲ, ಆ ಥರ. ಯಾಕೆ ನಮಗೇನು ಮಾಡ್ಕೊಳಕ್ಕಾಗಲ್ವ? ನಮ್ಮ ಮನೆ ಕೆಲಸ ನಾವು ಮಾಡ್ಕೊಳ್ದಲೇ ಇನ್ಯಾರು ಮಾಡ್ತಾರೆ? ಅದಕ್ಕೆಲ್ಲ ಏನು ಹೆಲ್ಪರ್ ಬೇಕು ಅಂತಲೇ ಇಲ್ಲ. ನನ್ನ ಮಕ್ಕಳು ಚಿಕ್ಕವರಿದ್ದಾಗ ಹೆಲ್ಪರೆಲ್ಲ ಇದ್ದರು ನಮ್ಮ ಮನೇಲಿ. ಸುಳ್ಳು ಏನಕ್ಕೆ ಹೇಳಬೇಕು? ನನ್ನ ಮಕ್ಕಳು ಒಂದು 10th, first PUC college ಹೋಗೋವರೆಗೂ ನಾವು ಒಂದು ಆವಾಗೆಲ್ಲ ಇಬ್ಬರು ಹೆಲ್ಪರ್ಸ್ ಇದ್ದರು ನನಗೆ. ಒಬ್ಬರು ಮನೆ ಕ್ಲೀನಿಂಗ್ ಮಾಡಿ, ಟೆರೆಸ್ ಕ್ಲೀನಿಂಗ್ ಮಾಡಿ, ಪಾತ್ರೆ ತೊಳೆದಿಟ್ಕೊಟ್ಟು ಹೋಗೋದಕ್ಕೆ ಭಾಗ್ಯ ಅಂತ ಒಬ್ಬಳು ಹುಡುಗಿ ಬರ್ತಾಯಿದ್ಲು. ಇನ್ನೊಬ್ಬರು ಅಜ್ಜಿ ಬರ್ತಾಯಿದ್ರು ಕುಕ್ಕಿಂಗಿಗೆ ಹೆಲ್ಪ್ ಮಾಡೋದಕ್ಕೆ ನನಗೆ ಅಸಿಸ್ಟೆಂಟ್ ಥರ. ಆ ಅಜ್ಜಿ ನನಗೆ ತರಕಾರಿ ಹೆಚ್ಚಿಕೊಡೋದು, ಚಪಾತಿ ಹಿಟ್ಟು ಕಲಿಸ್ಕೊಡೋದು, ಮತ್ತು ಚೂಡ ಅವಲಕ್ಕಿ ಮತ್ತು ಕರ್ಜಿಕಾಯಿಗೆಲ್ಲ ಹೆಲ್ಪ್ ಮಾಡಿಕೊಡೋದು, ಈ ಥರ ನನಗೆ ಒಬ್ಬರು ಹೆಲ್ಪರ್ ಅಜ್ಜಿ ಇದ್ದರು. ಇವತ್ತು ಶುಕ್ರವಾರ. ಶುಕ್ರವಾರ ದಿವಸ ರಾಜ್ಮಾ ಮಸಾಲ ಮತ್ತು ಚಪಾತಿ ಮತ್ತು ರೈಸ್ ಮಾಡ್ತೀನಿ, ಮಜ್ಜಿಗೆ ಮಾಡ್ತೀನಿ, ಸ್ವಲ್ಪ ಸ್ಯಾಲಡ್ ಕೂಡ ರೆಡಿ ಮಾಡಬೇಕು. ಸೊ ಶುಕ್ರವಾರದ ಒಂದು ಮಧ್ಯಾಹ್ನ ಲಂಚ್ ಊಟಕ್ಕೆ ನಮ್ಮ ಮನೆಯವರು ಬರ್ತಾರೆ ಇವಾಗ. ಅವರು ಬೆಳಗ್ಗೆ 7 ಗಂಟೆಗೆ ಹೋಗ್ಬಿಡ್ತಾರೆ. ಆಮೇಲೆ ಈ ಮಧ್ಯಾಹ್ನ 12:30 1 ಗಂಟೆಗೆ ಬರ್ತಾರೆ. ಇದೆಲ್ಲನೂ ಈ ಥರ ಇಟ್ಟಿದ್ದೀನಿ ಜೋಡಿಸಿ. ಕಿಚನ್ನ ಹೇಗೆ ಜೋಡಿಸಿದ್ದೀನಿ ಅಂತ ತೋರಿಸ್ಕೊಂಡು ಬರ್ತಾಯಿದ್ದೀನಿ ನಿಮಗೆ. ಇವಾಗ ಚಪಾತಿನೂ ಮಾಡಬೇಕು. ಒಂದು 10 ನಿಮಿಷ ನೆನೆಲಿ. ರಾಜ್ಮಾ ಬಾಯ್ಲ್ ಆಗಕ್ಕೆ ಇಟ್ಟಿದ್ದೀನಿ. ಆ ಕಡೆ ಮೂಲೆಯಲ್ಲಿ ಲಟ್ಟಣಿಗೆ ಎಲ್ಲ ಇಟ್ಟಿದ್ದೀನಿ. ಸೊ ಒಂದು ಹೊಸ ಮನೆಯಲ್ಲಿ ಕಿಚನ್ ಒಂದು ಅರೇಂಜ್ಮೆಂಟ್ ಈ ಥರ ಇದೆ ಅಂತ ತೋರಿಸ್ತಾ ಇದ್ದೀನಿ. ಕಬರ್ಡಲ್ಲೆಲ್ಲನೂ ಕೂಡ ಬಾಕ್ಸ್ಗಳು ಇಟ್ಟಿದ್ದೀನಿ, ಕಂಟೈನರ್ಸ್ ಎಲ್ಲ ಇದೆ. ಇನ್ನು ವಾಟರ್ ಫಿಲ್ಟ್ರು ಅದನ್ನು ಇನ್ಸ್ಟಾಲೇಷನ್ ಮಾಡೋಕ್ಕೆ ದಿನಾನೇ ಮುಹೂರ್ತನೇ ಬರ್ತಾಯಿಲ್ಲ. ಅದೆಲ್ಲ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ಯಾವಾಗನ ಮಾಡಲಿ ಅಂತ ಹಾಗೆ ಇಟ್ಟಿದ್ದೀನಿ. ದೇವ್ರ ಪೂಜೆ ಕೂಡ ಆಗಿದೆ. ಮನ್ಸಿಗೆ ಖುಷಿ ಆಗುತ್ತೆ ದೇವ್ರ ಪೂಜೆ ಒಂದು ಆಗಿಬಿಟ್ರೆ, ನಿಧಾನವಾಗಿ ಮನಸ್ಸಿಗೊಂದು ನೆಮ್ಮದಿಯಾಗಿರುತ್ತೆ ಅಂತ ಹೇಳ್ತೀನಿ. ನಿಜವಾಗ್ಲೂ ಈ ಮನೆಯಲ್ಲಿ ಏನೋ ಒಂದು ನನಗೆ ತುಂಬ ಖುಷಿ ಇದೆ ಒಂಥರ. ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲ, ಏನೂ ಕಿರಿಕಿರಿ ಇಲ್ಲ, ತಲೆನೋವುಗಳಿಲ್ಲ, ಖುಷಿಯಾಗಿದ್ದೀನಿ ಅಂತ ಹೇಳ್ಬೋದು. ಈ ರೂಮಲ್ಲಿ, ನನ್ನ ಬೆಡ್ರೂಮಲ್ಲಿ ಬನ್ನಿ, ನಮ್ಮ ಮೇಡಮ್ ಮಲಗಿರ್ತಾರೆ ನೋಡಿ ಇಲ್ಲಿ, ನೋಡಿ ನೋಡಿ ಇಲ್ಲಿ. ನಾನಿಲ್ಲಿ ಕೆಲಸ ಮಾಡ್ತಾಯಿದ್ರೆ, ಪೂಜೆ ಮಾಡ್ತಾಯಿದ್ರೆ ಅವ್ರು ಇಲ್ಲಿ ಬಂದು ಮಲ್ಕೊಳ್ತಾರೆ. ಊಟ ಮಾಡಿಬಿಟ್ಟು ಮಲಗಿದ್ದಾರೆ. ಬೆಳಗ್ಗೆ ಎಲ್ಲ ಬ್ರೇಕ್ಫಾಸ್ಟ್ ಆಯ್ತಲ್ಲ, ಪಾಪ ಮಲ್ಕೊಳ್ಳಿ ಅಂತ ನಾನೇನು ಡಿಸ್ಟರ್ಬ್ ಮಾಡಲ್ಲ, ಸುಮ್ಮನೆ ಇರ್ತೀನಿ. ಮನೆ ಇದು ಬೆಡ್ರೂಮ್ ಇಷ್ಟೇ ಇರೋದು, ಮಾಸ್ಟರ್ ಬೆಡ್ರೂಮು ಇಷ್ಟೇ ಇರೋದು. ಅಲ್ಲಿ ಬಾತ್ರೂಮ್ ಇದೆ. ಇನ್ನು ಸ್ವಲ್ಪ ಒಂದು ಸಣ್ಣ ಸ್ವಲ್ಪ ಅದು ಇದು ಐಟಮ್ಗಳು ಇದ್ದೇ ಇರುತ್ತೆ, ಅದನ್ನು ಎತ್ತಿ ಇಡ್ತಾ ಇರಬೇಕು ಹೋಗ್ತಾ ಬರ್ತಾ ಅಷ್ಟೇ.
ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಏನು ಪ್ರಿಪ್ರೇಷನ್ ಇವಾಗ ಮಾಡ್ತಾಯಿದ್ದೀನಿ ಅಂದರೆ ರಾಜ್ಮಾ ಮಸಾಲ, ಚಪಾತಿ, ಅನ್ನ, ಮಜ್ಜಿಗೆ ಮತ್ತು ಸ್ಯಾಲಡ್ಡು. ನೋಡಿ, ರಾಜ್ಮಾ ಮಸಾಲ ಇದಿದೆ, ಅದನ್ನೆಲ್ಲ ಪೇಸ್ಟ್ ಮಾಡ್ಕೊಳ್ಬೇಕು. ಇದೆಲ್ಲ ಪೇಸ್ಟ್ ಮಾಡ್ಕೊಳ್ತೀನಿ. ಚಪಾತಿ ಹಿಟ್ಟು ಕೂಡ ಇದೆ, ಕೊತ್ತಂಬರಿ ಸೊಪ್ಪಿದೆ. ಇವಾಗ ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸಾರಿ ಮತ್ತೆ ಇಡ್ತೀನಿ, ಒಂದು 4 ವಿಸಿಲ್ ಮತ್ತೆ ಆಗಬೇಕು. ಇದು ಸಾಫ್ಟ್ ಆಗಬೇಕು ರೀ, ತುಂಬ ಸಾಫ್ಟ್ ಆದ್ರೇ ಒಂದು ರಾಜ್ಮಾ ಮಸಾಲ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ಇದು ಗೋಡಂಬಿ ಒಂದು 4 ಗೋಡಂಬಿ ಕೂಡ ಪೇಸ್ಟ್ ಮಾಡೋಕ್ಕೆ ಹಾಕಿದ್ದೀನಿ, ಟೇಸ್ಟ್ ಇರುತ್ತೆ ಅಂತ. ಈ ಥರ ಸ್ವಲ್ಪ ಇದನ್ನು ಪ್ರೆಸ್ ಮಾಡಿ ಕುಟ್ಬಿಟ್ಟು ನೋಡಬೇಕು, ಮ್ಯಾಶ್ ಮಾಡಿಬಿಟ್ಟು ಸಾಫ್ಟ್ ಆಗಿದೆಯಾ ಏನು ಅಂತ. ಇವತ್ತು ನಾನು ನಿಮ್ಮ ಹತ್ರ ಒಂದು ವಿಷಯ ಶೇರ್ ಮಾಡಬೇಕು. ಏನಂದರೆ, ನಾನು ಇವಾಗ ನನ್ನ ತಂದೆ ತಾಯಿಗೆ ಮಗಳು, ಆಯಿತಾ? ನನ್ನ ತಂದೆ ತಾಯಿ ನನ್ನ ಹೆತ್ತಿದ್ದಾರೆ, ಹೊತ್ತು ಹೆತ್ತು ಸಾಕಿ ಓದಿಸಿ ಎಜುಕೇಷನ್ ಕೊಡಿಸಿ ಒಳ್ಳೆ ಸಂಸ್ಕೃತಿ, ಆ ಒಂದು ಆಚಾರ ವಿಚಾರ ಎಲ್ಲ ಹೇಳಿಕೊಟ್ಟು, ಗದರಿಸಿ, ಬೈದು, ದಂಡಿಸಿ, ಪನಿಷ್ಮೆಂಟು ಕೊಟ್ಟು ಎಲ್ಲ ನನಗೆ ಅಂದರೆ ಚಿಕ್ಕ ವಯಸ್ಸಿಂದನೂ ಬೈದೂ ಆಯಿತು, ಹೊಡೆದಿಲ್ಲ ಮಾತ್ರ, ಅದು ಮಾತ್ರ ನಿಜ ಹೇಳ್ತೀನಿ. ನನಗೆ ನಮ್ಮ ತಂದೆನೂ ಕೈ ಎತ್ತಿಲ್ಲ, ನಮ್ಮ ತಾಯಿನೂ ನನಗೆ, ನಮ್ಮ ತಾಯಿ ಒಂದೆರಡು ಕೊಟ್ಟಿರ್ಬೋದು, ಆದರೆ ನನ್ನ ತಂದೆ ಮಾತ್ರ ಯಾವತ್ತೂ ಗದರಿಸಿಲ್ಲ, ಕೈ ಎತ್ತಿಲ್ಲ. ಅಂಥ ತಂದೆ ತಾಯಿಗೆ ನಾನು ತುಂಬ ತುಂಬಾ ಗೌರವ ಕೊಡ್ತೀನಿ, ತುಂಬ ಪ್ರೀತಿ ಮಾಡ್ತೀನಿ. ನಾನು ಸ್ವಲ್ಪ ಅಂದರೆ ಕೋಪಿಷ್ಠೆ ಅಂತ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ಆದರೆ ನಾನು ಮಾತ್ರ ನನ್ನ ಡ್ಯೂಟಿ, ನನ್ನ ಕರ್ತವ್ಯ, ನನ್ನ ಫ್ಯಾಮಿಲಿಗೋಸ್ಕರ, ನನ್ನ ತವ್ರ ಮನೆಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ ನಿಜವಾಗ್ಲೂ ನಾನು ತುಂಬ ಕೈಂಡ್ ಹಾರ್ಟೆಡ್ ಇದ್ದೀನಿ. ತುಂಬಾ ನಾನು ನನ್ನ ಮಕ್ಳಿಗೂ ಅಷ್ಟೇ ಪ್ರೀತಿ, ಅವ್ರಿಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀನಿ. ಈವನ್ ನನ್ನ ಮಕ್ಳಿಗೂ ಅಷ್ಟೇ. ನಾವು ಪರಿಸ್ಥಿತಿಗಳು ಯಾವ ಥರ ಬರುತ್ತೆ ಆ ಥರ ನಾವು ಹೋಗಬೇಕಾಗತ್ತೆ. ಕೆಲವೊಂದು ಸಾರಿ ಪರಿಸ್ಥಿತಿ ನಮ್ಮನ್ನು ಕೆಟ್ಟವರನ್ನಾಗಿಸುತ್ತೆ, ಕೆಲವೊಂದು ಸಾರಿ ಒಳ್ಳೆಯವ್ರನ್ನಾಗಿಸುತ್ತೆ. ಮತ್ತು ನಾನು ತಾಯಿ ಆಗಿದ್ದಾಗ, ಈಗ ನನ್ನ ಮಕ್ಳ ವಿಷಯಕ್ಕೆ ಬಂದರೆ ನಾನು ತಾಯಿ ಆಗಿದ್ದೀನಿ, ಅವರು ಏನು ಒಂದು ಪ್ರಾಬ್ಲಮ್ಸು, ಅವ್ರದ್ದೇನು ಒಂದು ಕಷ್ಟಗಳ್ನ ನಾನು ತಿಳ್ಕೊಳ್ಬೇಕು ಯಾವಾಗ್ಲೂ, ಅದು ನನ್ನ ಕರ್ತವ್ಯ. ಅವರು ಒಂದು 500 ಕಿಲೋಮೀಟರ್ ದೂರ ಇರಲಿ, 1000 ಕಿಲೋಮೀಟ್ರ್ ದೂರ ಇರಲಿ, ಅವ್ರನ್ನ ನಾನು ವಿಚಾರಿಸ್ಬೇಕು, ಹೇಗಿದ್ದೀರಾ, ಏನು ಎತ್ತ. ಅವರು ಫೋನ್ ಮಾಡಿಲ್ಲ, ಮಾತಾಡಿಲ್ಲ ಅಂದ್ರೂ ಅದ್ರ ಹಿಂದೆ ಇರೋ ಒಂದು ರೀಸನ್ನು ತಿಳ್ಕೊಳ್ಬೇಕು, ಯಾಕೆ ಮಾಡಿಲ್ಲ, ನಾವೇ ಮಾತಾಡಬೇಕು. ಅದರಲ್ಲಿ ಏನು ರೀ, ನಮ್ಮ ಮಕ್ಳ ಹತ್ರ ನಾವು ಸ್ವಾಭಿಮಾನ ಇದನ್ನು ಇಟ್ಕೊಂಡು ಜೀವನ ಮಾಡೋಕ್ಕಾಗುತ್ತಾ? ನಾವು ಹೆತ್ತಿರೋ ಮಕ್ಕಳು, ನಾವು ಹೆತ್ತು ಹೊತ್ತು ಹಾಲು ಕುಡಿಸಿ ಬೆಳೆಸಿ ಮುದ್ದು ಮಾಡಿ ಸಾಕಿರೋ ಮಕ್ಕಳು ನಮ್ಮ ಹತ್ರ ಮಾತು ಬಿಡಲಿ, ಕೋಪ ಮಾಡಲಿ, ಜಗಳ ಮಾಡಲಿ, ನಾವು ಅದನ್ನು ಎಲ್ಲ ಸಹಿಸ್ಕೋಬೇಕು. ತಾಯಿಯಾಗಿರೋಳು ಭೂಮಿ ತಾಯಿ ಇದ್ದ ಹಾಗೆ ಎಲ್ಲ ಪ್ರತಿಯೊಂದನ್ನು ಸಹಿಸ್ಕೊಂಡು, ಏನೇ ಅವಮಾನಗಳಿರಲಿ, ಏನೇ ಒಂದು ಕಷ್ಟ ನಷ್ಟಗಳಿರಲಿ, ಎಲ್ಲನೂ ಒಂದು ಫೇಸ್ ಮಾಡಿಕೊಂಡು ಜೀವನ ನಡೆಸಲೇಬೇಕು. ಸೊ ನಾನು ಹಾಗೆಯೇ ನನ್ನ ಮಕ್ಕಳಿಗೆ, ನನ್ನ ಮಕ್ಕಳು ಫೋನ್ ಮಾಡಿಲ್ಲ ಅಂದರೆ, ಮಗಳು ಫೋನ್ ಮಾಡಿಲ್ಲ ಅಂದರೆ ಕೇಳೋದು, ವಿಚಾರಿಸೋದು, ನಾನು ಬಿಡೋದಿಲ್ಲ. ಹೇಗಿದೆಯಾ, ಏನು ಎತ್ತ ಅಂತ ಕೇಳೋದು. ಅವರು ಹೈಡ್ ಮಾಡಿದ್ರು ಅಂದರೆ ನನ್ನ ಮನಸ್ಸಿಗೆ ನೋವಾಗುತ್ತೆ, ನಮ್ಮಮ್ಮ ಚಿಂತೆ ಮಾಡ್ತಾರೆ, ನಮ್ಮಮ್ಮಂಗೆ ಬೇಜಾರಾಗುತ್ತೆ ಅಂತ ಹೈಡ್ ಮಾಡ್ತಾರೆ. ಆದರೆ ನಾನು ಯಾವುದನ್ನು ಬಿಡಲ್ಲ, ನಾನು ಕೇಳೇ ಕೇಳ್ತೀನಿ ಖಂಡಿತವಾಗ್ಲೂ. ಅದಕ್ಕೆ ಸೊಲ್ಯೂಷನ್ ಕೂಡ ನಾನು ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತೀನಿ. ನಾನು ಅಷ್ಟೇ ಜಿದ್ದಿ, ಒಂದು ಹಠಮಾರಿ ಇದ್ದೀನಂದರೆ ನಾನು ಖಂಡಿತವಾಗ್ಲೂ ಬಿಡಲ್ಲ. ನಾನು ನನ್ನ ಡ್ಯೂಟಿ, ನನ್ನ ಒಂದು ಕರ್ತವ್ಯಗಳು, ಅದು ಕರ್ತವ್ಯ ಜವಾಬ್ದಾರಿ ಅನ್ನೋದಕ್ಕಿಂತ ನನಗೆ ಪ್ರೀತಿ ಅದು. ನನ್ನ ಮಕ್ಕಳು, ನನ್ನ ತಾಯಿಗೆ ಏನಾದರೂ ಕಷ್ಟ ಇದೆಯಾ, ನಾನು ಹೋಗಿ ಅಟೆಂಡ್ ಮಾಡಬೇಕು. ನನ್ನ ತಂದೆ ಬಗ್ಗೆ ನನಗೆ ಎಷ್ಟೇ ಪ್ರೀತಿ, ಎಷ್ಟೇ ಗೌರವ ಕೊಟ್ಟರೂ ನನ್ನ ತಂದೆ ತಾಯಿಗೆ ಕಡಿಮೆನೇ. ಅದು ನನ್ನ ತಂದೆ ಅಂತೂ ಸಾಕ್ಷಾತ್ ಶಿವ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯ ಮನುಷ್ಯ, ಮನುಷ್ಯ ಅನ್ನೋದಕ್ಕಿಂತ ದೇವರು, ವ್ಯಕ್ತಿತ್ವ ಅಷ್ಟು. ಅವರು ಓದಿರೋದು 4ನೇ ಕ್ಲಾಸ್ ನಮ್ಮ ತಂದೆ. ಆದರೆ ಅವರು ಎಲ್ಲ ಬಿಸ್ನೆಸ್ ಮಾಡಿ ನಮ್ಮನ್ನೆಲ್ಲ ಒಂದು ನೋಡಿಕೊಂಡು, ಒಂದು ಸ್ವಂತ ಮನೆ, ಚಿಕ್ಕ ವಯಸ್ಸಲ್ಲೇ ಸ್ವಂತ ಮನೆ ಕಟ್ಟಿಸ್ಕೊಂಡು, ಎಷ್ಟು ಒಂದು ಇವಾಗಲೂ 10 ಹಳ್ಳಿನಲ್ಲಿ ಜನ ನಮ್ಮ ತಂದೆನ ನೆನೆಸ್ತಾರೆ. ಪ್ರತಿಯೊಬ್ಬರು ನಮ್ಮ ಅಣ್ಣನ ಹತ್ರ ಬಂದು ನಮ್ಮ ತಂದೆ ಬಗ್ಗೆ ಮಾತಾಡ್ತಾರೆ, ನಾಲ್ಕು ಮಾತಾಡ್ತಾರೆ, ಒಳ್ಳೆಯದು. ಸೊ ಮನುಷ್ಯ ಎಷ್ಟು ಸಂಪಾದನೆ ಮಾಡಿದ್ದಾರೆ ಅಂತ ಯಾರೂ ಕೇಳಲ್ಲ. ನಾವು ಒಳ್ಳೆಯ ಹೆಸರು, ಒಳ್ಳೆಯ ವ್ಯಕ್ತಿತ್ವನ ರೂಪಿಸ್ಕೊಳ್ಳೋದು ತುಂಬ ಮುಖ್ಯ. ಹೀಗೆ ನಾನು ಅಷ್ಟೇ ಯಾವತ್ತೂ ನನಗೆ ತುಂಬಾ ಪ್ರೀತಿ, ನನಗೆ ಸಂಬಂಧಗಳ ಬಗ್ಗೆ ನಾನು ತುಂಬ ಅಂದರೆ ತುಂಬ ವ್ಯಾಲ್ಯೂ ಕೊಡ್ತೀನಿ. ಯಾಕೆಂದರೆ ನೋಡಿ, ಚಿಕ್ಕ ಒಂದು ಕೋಪ ಮಾಡಿಕೊಂಡು ಎಲ್ಲ ಅದನ್ನು ಕೊಂಡಿನ ಕತ್ತರಿಸಿ ಹಾಕ್ಕೊಂಡು ಬಿಡೋದು ತುಂಬ ಸುಲಭ, ಒಂದು ಸೆಕೆಂಡ್ ಸಾಕಾಗಲ್ಲ. ಆದರೆ ಒಂದು ಮನೆ ಕಟ್ಟಬೇಕಾದ್ರೆ ಒಂದು ತೆಂಗಿನ ಮರ ಬೆಳೆದು, ಒಂದು ತೆಂಗಿನ ಮರ ಹಾಕಿ ಅದು ಬೆಳೆದು ಒಂದು ಫಲ ಕೊಡಬೇಕಾದ್ರೆ ನಾವು ಎಷ್ಟು ಪೇಷನ್ಸಿಂದ ಕಾಯಬೇಕು ಅಲ್ವಾ? ಹಾಗೆಯೇ ಯಾವುದೇ ಒಂದು ಸಂಬಂಧಗಳು, ತವ್ರ ಮನೆಯವ್ರು ಇರಲಿ, ಗಂಡನ ಮನೆಯವ್ರು ಇರಲಿ, ಮಕ್ಕಳಿರಲಿ, ಫ್ರೆಂಡ್ಸ್ ಇರಲಿ, ಎಲ್ಲರ ಹತ್ರ ಪ್ರೀತಿ, ವಿಶ್ವಾಸ, ಅವ್ರಿಗೆ ನಾವು ಗೌರವ ಕೊಡಬೇಕು, ಗೌರವ ಕೊಟ್ಟು ಗೌರವ ಪಡಿಬೇಕು ಅನ್ನೋದು ನಾನು ತುಂಬ ಬಿಲೀವ್ ಮಾಡ್ತೀನಿ. ಅದೇ ಥರನೇ ನಾನು ಇದ್ದೀನಿ. ನಾನು ಸ್ವಲ್ಪ ಕೋಪ ಇದ್ರೂ ತುಂಬ ಕೈಂಡ್ ಹಾರ್ಟೆಡ್ ಇದ್ದೀನಿ ನಾನು. ನಾನು ನನ್ನ ಮಗಳಿಗೆ ಬೈತೀನಿ, ಗದರ್ತೀನಿ. ಅವಳಿಗೆ ಈವನ್ ನಾನು ಹೊಡೆದ್ರೂ ಅವಳು ಸುಮ್ಮನೆ ಕೂತ್ಕೊಂಡಿರ್ತಾಳೆ. ಯಾಕಂದರೆ ಅವಳಿಗೆ ಗೊತ್ತು, ನಮ್ಮಮ್ಮ ಇವಾಗ ನನಗೆ ಹೊಡಿತಾರೆ, ಇನ್ನೊಂದು ಅರ್ಧ ಗಂಟೆಗೆ ಅವರೇ ಬೇಜಾರು ಮಾಡ್ಕೊಂಡು ಅವರೇ ಒಂಥರ ಗಿಲ್ಟಿ ಫೀಲ್ ಮಾಡಿಕೊಂಡು ಬಂದು ನನ್ನ ಹತ್ರ ಸಾರಿ ಕೇಳ್ತಾರೆ, ಅವರೇ ಬೇಜಾರು ಮಾಡ್ಕೊಳ್ತಾರೆ ಅಂತ ಅವಳಿಗೆ ಚೆನ್ನಾಗಿ ನನ್ನ ನೇಚರ್ ಬಗ್ಗೆ ಗೊತ್ತು ನನ್ನ ಮಗಳಿಗೆ. ಹಾಗಾಗಿಯೇ ನಾನು ಒಂದು ಏಟು ಹೊಡೆದ್ರು, ಒಂದು ಗದರಿಸಿದ್ರು, ಬೈದರು, ಆಮೇಲೆ ನಾನೇ ಬೇಜಾರು ಮಾಡ್ಕೊಳ್ತೀನಿ. ಆ ಥರ ನನ್ನ ಮನಸ್ಸು, ವ್ಯಕ್ತಿತ್ವ ಅಂತ ನಾನು ಹೇಳ್ತೀನಿ.
ಸೊ ಯಾವ ಸಂಬಂಧನೂ ಅಷ್ಟೇ. ಇವಾಗ ನಾನೇನೋ ನಮ್ಮ ನನ್ನ ಮಕ್ಳ ಹತ್ರ ಅಂತೂ ನಾನು ಯಾವತ್ತೂ ಮಾತು ಬಿಡೋದೇ ಇಲ್ಲ. ಏನು ಬೇಕಾದಾಗಲಿ, ಆಕಾಶ ಭೂಮಿ ಒಂದಾಗಿಬಿಡಲಿ, ನಾನು ಯಾವತ್ತೂ ನನ್ನ ಮಕ್ಳನ್ನ ಬಿಟ್ಟು ಕೊಡೋದಿಲ್ಲ, ಮಾತು ಬಿಡಲ್ಲ ಅಂತ ಹೇಳ್ತೀನಿ. ಆಮೇಲೆ ನಮ್ಮ ತಂದೆ ತಾಯಿ ಬಗ್ಗೆನೂ ಅಷ್ಟೇ. ನಮ್ಮ ತಂದೆ ತಾಯಿ ಹತ್ರ ನಮ್ಮ ತಂದೆಯ ಜೊತೆ ಅಂತೂ ಯಾವತ್ತೂ ಮಾತು ಬಿಟ್ಟಿದ್ದೇ ಇಲ್ಲ. ಅಮ್ಮನ ಜೊತೆ ಆಗುತ್ತೆ, ಆರ್ಗ್ಯುಮೆಂಟ್ಸ್ ಆಗುತ್ತೆ ನಮ್ಮ ಅಮ್ಮನ ಜೊತೆ, ಅವಾಗವಾಗ ಮಾತು ಬಿಡ್ತಾನೂ ಇರ್ತೀನಿ. ಹಾಗಂತ ನಮ್ಮ ಅಮ್ಮನ್ನ ದ್ವೇಷಿಸ್ತೀನಿ ನಾನು ಅಂತ ಖಂಡಿತ ಹೇಳಲ್ಲ. ನಮ್ಮ ಅಮ್ಮನಿಗೆ ಏನೋ ಒಂದು ಯಾರಾದರೂ ತೊಂದರೆ ಕೊಟ್ಟಿದ್ದಾರಂದ್ರೂ ಮೊದಲು ಓಡೋಗೋದು ನಾನೇ ಫಸ್ಟು. ಆ ಥರ ನಾನಿರೋದು. ಚೆನ್ನಾಗಿರಲಿ, ನಾನು ದೇವ್ರಿಗೆ ಒಂದೇ ಕೇಳೋದು. ನಮ್ಮ ತಂದೆ ಅಂತೂ ಬೇಗ ಕಣ್ಮುಚ್ಕೊಂಡ್ಬಿಟ್ರು, ಬೇಗ ದೇವರು ಕರ್ಕೊಂಬಿಟ್ರ. ಆದರೆ ನಮ್ಮಮ್ಮ ಆದರೂ ನಮ್ಮ ತಂದೆ ಆಯಸ್ಸು ನಮ್ಮಮ್ಮ ಕೊಡಲಿ, ನಮ್ಮಮ್ಮ ಚೆನ್ನಾಗಿ ಗಟ್ಟಿಮುಟ್ಟಾಗಿರಲಿ, ಕೊನೆವರೆಗೂ ಅವ್ರ ಕೆಲಸ ಅವ್ರು ಮಾಡಿಕೊಂಡು ಇರಲಿ, ಆರೋಗ್ಯವಾಗಿರಲಿ ಅಂತ ನಾನು ಕೇಳ್ಕೊಳ್ಳೋದು. ಈಗಲೂ ಅವ್ರಿಗೆ 75 76 ವರ್ಷ. ಅವರು ಜೋಳದ ರೊಟ್ಟಿನ ಮಾಡಿಕೊಂಡು ಊಟ ಮಾಡ್ತಾರೆ, ಬಂದಿರೋರಿಗೂ ಅಡುಗೆ ಮಾಡಿ ಬಡಿಸ್ತಾರೆ. ಸೊ ಹಾಗೆ ಅವ್ರು ನನ್ನ ಬೈಕೊಳ್ತಾರೆ, ಅದಕ್ಕೆ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ಯಾರು ಬೈತಾರೆ? ನಮ್ಮಮ್ಮ ತಾನೇ ಬೈತಾರೆ, ಬೈದರೆ ಬೈಕೊಳ್ಳಿ ಬಿಡು ಅಂತ ಸೈಲೆಂಟಾಗಿ ಇದ್ಬಿಡ್ತೀನಿ ಸ್ವಲ್ಪ ದಿವಸ. ಹೀಗೆಯೇ ಅಕ್ಕ, ತಂಗಿ, ಅಣ್ಣ, ತಮ್ಮ ಅನ್ನೋದು ಬಾಂಧವ್ಯಗಳು, ಸಂಬಂಧಗಳು ತುಂಬ ತುಂಬಾ ಮುಖ್ಯ. ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು, ಅದನ್ನು ಬೆಳೆಸ್ಕೊಂಡು ಹೋಗಬೇಕು. ಒಬ್ರಿಗೊಬ್ರು ಗೌರವ ಕೊಟ್ಟು ಪ್ರೀತಿಯಿಂದ ಇರಬೇಕು, ಜೊತೆಯಲ್ಲಿರಬೇಕು ಯಾವಾಗ್ಲೂ. ಒಬ್ರ ಕಷ್ಟಕ್ಕೆ ಒಬ್ಬರು ಸ್ಪಂದಿಸಬೇಕು, ಒಬ್ರ ನೋವುಗಳ್ನ ಅರ್ಥ ಮಾಡ್ಕೊಳ್ಬೇಕು. ನನಗೇನೋ ಒಂದು ಕಷ್ಟ ಬಂದಿದೆ ಅಂದಾಗ ಅವರು ನನ್ನ ಜಾಗದಲ್ಲಿ ಇದ್ದು ನೋಡಬೇಕು. ಅವ್ರಿಗೇನೋ ಕಷ್ಟ ಆಗಿದೆ, ತುಂಬ ಬೇಜಾರುಗಳಾಗಿದೆ ಅಂದಾಗ ಅವ್ರ ಜಾಗದಲ್ಲಿ ನಾನಿದ್ದು ಆ ಪರಿಸ್ಥಿತಿನ, ಸಿಚುವೇಶನ್ನ ಫೀಲ್ ಮಾಡ್ಕೊಂಡು ನೋಡಬೇಕು. ಈ ಥರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೇನು ಎಲ್ಲರಿಗೂ ಬುದ್ಧಿ ಹೇಳುವಷ್ಟು ಏನೂ ದೊಡ್ಡವಳಲ್ಲ, ಆದರೆ ಏನು ಅಂದರೆ ಈ ಥರ ಒಂದು ಸಿಚುವೇಶನ್ಗಳು, ಪರಿಸ್ಥಿತಿಗಳ್ನ ನಾನು ಕೆಲವೊಂದು ಫೇಸ್ ಮಾಡಿದ್ದೀನಲ್ಲ, ಹಾಗಾಗಿಯೇ ಇದನ್ನು ಹೇಳಬೇಕು ಅಂತ ಅನ್ನಿಸ್ತು. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಹೆತ್ತವ್ರಿಗೆ, ನಮ್ಮ ತಂದೆ ತಾಯಿಗೆ ಗೌರವ ಕೊಡಲೇಬೇಕು. ಆಮೇಲೆ ಇನ್ನೊಂದು ತಂದೆ ತಾಯಿ ಕರ್ತವ್ಯ. ನಮ್ಮ ತಂದೆ ತಾಯಿ ಬಿಡಿ ದೇವರು ಅಂತ ಹೇಳ್ತೀನಿ. ತಂದೆ ತಾಯಿ ಕರ್ತವ್ಯ ಮಕ್ಕಳಿಗೋಸ್ಕರ ಇವಾಗಿನ ಜನ್ರೇಷನ್ ಆಗಲಿ, ನಾನೇ ಆಗಲಿ, ಯಾರೇ ಆಗಲಿ, ತಂದೆ ಆಗಿರೋರು ಮುಖ್ಯವಾಗಿ ನಮ್ಮದು ಪಿತೃಪ್ರಧಾನ ದೇಶ ಅಂತ ಹೇಳ್ತೀವಿ. ಅಂದರೆ ತಂದೆಯೇ ಮುಖ್ಯ ಅಲ್ವಾ? ಸೊ ತಂದೆಯಾಗಿರೋರು ಅವರ ಜವಾಬ್ದಾರಿ ಮಕ್ಕಳಿಗೋಸ್ಕರ, ಮಡದಿಗೋಸ್ಕರ, ಮನೆಗೋಸ್ಕರ ದುಡಿಯೋದಾಗಲಿ, ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡಿಸೋದಾಗಲಿ, ಇದನ್ನೆಲ್ಲನೂ ಅವರು ತುಂಬ ಜವಾಬ್ದಾರಿಯಿಂದ ನಿರ್ವಹಿಸಬೇಕಾಗತ್ತೆ. ಅದ್ರ ಜೊತೆಗೆ ಅವರ ಆರೋಗ್ಯನೂ ಅವರು ನೋಡ್ಕೊಳ್ಬೇಕಾಗತ್ತೆ. ಯಾವುದೇ ಒಂದು ಬ್ಯಾಡ್ ಹ್ಯಾಬಿಟ್ಸ್ಗೆ ಎಲ್ಲ ಒಂದು ಕೆಟ್ಟ ಸಹವಾಸ ಹೋಗಿ.
ಎಲ್ಲ ಆರೋಗ್ಯನೂ ಹಾಳು ಮಾಡಿಕೊಂಡು ಮನೆಯಲ್ಲಿ ಹೆಂಡತಿ ಮಕ್ಕಳು ನೆಮ್ಮದಿನೂ ಹಾಳು ಮಾಡಬಾರ್ದು. ಇರೋದು ಒಂದು ಚಿಕ್ಕ ಜೀವನ ಇರುತ್ತೆ. ಹಾಳು ಮಾಡೋರು ಬರ್ತಾರೆ, ಜೀವನದಲ್ಲಿ ಎಂಟ್ರಿ ಕೊಡ್ತಾರೆ. ಥರ್ಡ್ ಪರ್ಸನ್ನು, ಮೂರನೇ ಪರ್ಸನ್ನು ಅವ್ರಿಗೇನಾಗಲ್ಲ, ಅವರು ಅದಕ್ಕೇ ಇರ್ತಾರೆ. ಹೊಟ್ಟೆ ಕಿಚ್ಚು ಪಟ್ಕೊಂಡು ಯಾರನ್ನ ಮನೆ ಹಾಳು ಮಾಡಲಿ ಅಂತ ಬರೋರು ಇರ್ತಾರೆ. ಅದಕ್ಕೇ ಕೆಟ್ಟವ್ರ ಸಹವಾಸ ಮಾಡಬಾರ್ದು ಯಾವತ್ತೂ. ನಾವು ತಿಳ್ಕೊಳ್ಬೇಕು, ನಮಗೇನು ಅಷ್ಟು ಬುದ್ಧಿ ಇರಲ್ವಾ? ಯಾರು ಹೇಗಿದ್ದಾರೆ ಏನು ಅಂತ ತಿಳ್ಕೊಳ್ಳುವಷ್ಟು ಬುದ್ಧಿ ಇರಲ್ವಾ? ಇದು ನನ್ನ ಮನೆ, ಇದು ನನ್ನ ಹೆಂಡತಿ, ಇದು ನನ್ನ ಮಕ್ಕಳು ಅಂತ ಮನೆ ಯಜಮಾನನೇ ಎಲ್ಲ ನೋಡಿಕೊಂಡು ಹೋಗಬೇಕಾಗತ್ತೆ. ಪಡೆಯಪ್ಪನ ಥರ ಇರಬೇಕಾಗತ್ತೆ.
ಡುಮು, ಇಶಾನು, ಪುಟ್ಟಿ, ಮಮ್ಮು ಬೇಕಾ? ಊಟ ಬೇಕಾ? ಊಟ ಬೇಕಾ? ಟಾಟಾ ಹೋಗ್ಬೇಕಾ? ಟಾಟಾ ಹೋಗ್ಬೇಕಾ? ಗಾಡಿನಲ್ಲಿ ದುಡ್ಡು ಕಿಕ್ಕಿ ಹೋಗ್ಬೇಕಾ? ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್, ಐಸ್ ಕ್ರೀಮ್ ಬೇಕಾ? ಐಸ್ ಕ್ರೀಮ್ ಬೇಕಾ? ಟಾಟಾ ಹೋಗ್ಬೇಕಾ? ಕಿರಣ್ ಅಲ್ಲಿ? ಕಿರಣ್, ಬಾ ಕಿರಣ್, ಟಾಟಾ ಹೋಗೋಣ. ಗಾಡಿನಲ್ಲಿ ಹೋಗೋಣ. ಗಾಡಿ, ದುಡ್ಡು, ಕಿಕ್ಕಿ. ಬಂಗಾರ ಕುಶು, ಬಂಗಾರ ಕುಶು, ಬಂಗಾರು, ಊಟಮ್ಮ.